ಓಂ ವರಗುಣಮಂಗೈ ಕ್ಷೇತ್ರವಾಸಿನೇ ವರಗುಣಮಂಗೈ ನಾಯಕಿ ಸಮೇತಾಯ ವಿಜಯಾಸನಾಯ ನಮಃ.
ಇಂದು ನತ್ತಂ ಎಂದು ಕರೆಯಲ್ಪಡುವ ಪವಿತ್ರ ಸ್ಥಳದಲ್ಲಿದೆ ವರಗುಣಮಂಗೈ. ಇದು ನಮ್ಮಾಳ್ವಾರ್ ಮಂಗಳಾಶಾಸನ ಮಾಡಿದ ನೂರ ಎಂಟು ದಿವ್ಯ ದೇಶಗಳಲ್ಲಿ ಒಂದಾಗಿದೆ ಮತ್ತು ಪ್ರಸಿದ್ಧ ನವತಿರುಪತಿಗಳಲ್ಲಿ ಚಂದ್ರಸ್ಥಳವಾಗಿ ಪೂಜಿಸಲ್ಪಡುತ್ತದೆ. ಈ ಕ್ಷೇತ್ರದ ಮೂಲ ದೇವರು ವಿಜಯಾಸನ ಪೆರುಮಾಳು. ಅವರು ಆದಿಶೇಷನ ಮೇಲೆ ಆಸೀನರಾಗಿ ಶಂಖ ಹಾಗೂ ಚಕ್ರಗಳನ್ನು ಧರಿಸಿಕೊಂಡು ಅಭಯ ಹಾಗೂ ವರಮುದ್ರೆಯೊಂದಿಗೆ ವಿಜಯಾಸನದಲ್ಲಿ ವಿರಾಜಿಸುತ್ತಾರೆ. ಅವರ ಬಲಭಾಗದಲ್ಲಿ ವರಗುಣಮಂಗೈ ತಾಯಾರ್ ಶ್ರೀದೇವಿ, ಎಡಭಾಗದಲ್ಲಿ ಎಡಭಾಗದಲ್ಲಿ ವರಗುಣವಳ್ಳಿ ತಾಯಾರ್ ಭೂದೇವಿ ಭಕ್ತರ ರಕ್ಷಣೆಗೆ ನಿಂತಿದ್ದಾರೆ. ಆದ್ದರಿಂದ ಇಲ್ಲಿ ಪ್ರತ್ಯೇಕ ತಾಯಾರ್ ಸನ್ನಿಧಿ ಇಲ್ಲ. ಉತ್ಸವದೇವರಾಗಿ ಕಾಣಿಸಿಕೊಳ್ಳುವ ಪೆರುಮಾಳನ್ನು ಎಮ್ಮಿಡರ್ ಕಟಿವಾನ್ ಎಂದು ಕರೆಯುತ್ತಾರೆ, ಅಂದರೆ ನಮ್ಮ ದುಃಖಗಳನ್ನು ದೂರ ಮಾಡುವವರು. ಇವರನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಎಲ್ಲ ಕಷ್ಟಗಳೂ ನಿವಾರಣೆಯಾಗುತ್ತವೆ. ಈ ಕ್ಷೇತ್ರವು ವಿಜಯಕೋಟಿ ವಿಮಾನ, ಅಗ್ನಿ ತೀರ್ಥ, ಅಘನಾಶ ತೀರ್ಥ ಮತ್ತು ಪವಿತ್ರ ತಾಮ್ರಪರ್ಣಿ ನದಿಯಿಂದ ಪವಿತ್ರಗೊಂಡಿದೆ. ಈ ಸ್ಥಳವು ತನ್ನ ಮಹಿಮೆ ತೋರಿಸುವ ಅದ್ಭುತ ಪುರಾಣಗಳಿಂದ ಕೂಡ ಪ್ರಸಿದ್ಧವಾಗಿದೆ. ಒಮ್ಮೆ ಉರೋಮಶ ಮುನಿಯವರು ಅವರ ಶಿಷ್ಯ ಸತ್ಯವಾನು ಇಲ್ಲಿ ಬಂದರು. ಸತ್ಯವಾನ್ ಅಗ್ನನಾಶ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದಾಗ ಕರಾವಳಿಯಲ್ಲಿ ಮೀನುಗಾರನು ಮೀನುಗಳನ್ನು ಹಿಡಿದು ಒಣಗಿಸುತ್ತಿರುವುದನ್ನು ಕಂಡನು. ಅವನ ಮನಸ್ಸಿನಲ್ಲಿ ಇಂತಹ ಪ್ರಾಣಿಗಳನ್ನು ಕೊಲ್ಲುವವನು ಖಂಡಿತವಾಗಿ ನರಕಕ್ಕೆ ಹೋಗುವವನು ಎಂದು ಯೋಚಿಸಿದ. ಆ ಕ್ಷಣದಲ್ಲೇ ಒಂದು ಹಾವು ಆ ಮೀನುಗಾರನನ್ನು ಕಚ್ಚಿತು. ಅವನು ತಕ್ಷಣ ಸತ್ತು ಹೋದ. ಸತ್ಯವಾನದ ಕಣ್ಣೆದುರೇ ಆಕಾಶದಿಂದ ಒಂದು ವಿಮಾನ ಬಂದು ಆ ಮೀನುಗಾರನ ಆತ್ಮವನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಯಿತು. ಬೆಚ್ಚಿಬಿದ್ದ ಸತ್ಯವಾನ್ ತಕ್ಷಣವೇ ತನ್ನ ಗುರುವಿನ ಬಳಿಗೆ ಬಂದು ನಡೆದದ್ದನ್ನು ವಿವರಿಸಿದ. ಅಲ್ಲಿ ಉರೋಮಶಮುನಿ ಹೇಳಿದರು, ಹಿಂದಿನ ಜನ್ಮದಲ್ಲಿ ಅವನು ಧರ್ಮನಿಷ್ಠನಾಗಿದ್ದ ರಾಜನಾಗಿದ್ದ. ಅನೇಕ ಪುಣ್ಯಕೃತ್ಯಗಳನ್ನು ಮಾಡಿದನು. ಆದರೆ ಕೆಲವು ತಪ್ಪು ಸಂಪರ್ಕಗಳಿಂದ ಪಾಪ ಮಾಡಿದನು. ಅದರಿಂದ ಈ ಜನ್ಮದಲ್ಲಿ ಮೀನುಗಾರನಾಗಿ ಜನಿಸಿದನು. ಆದರೂ ಅವನು ಮಾಡಿದ್ದ ಪುಣ್ಯದ ಫಲದಿಂದ ಈ ಕ್ಷೇತ್ರದಲ್ಲಿಯೇ ಮೋಕ್ಷವನ್ನು ಪಡೆದನು. ಇದರ ಮೂಲಕ ಈ ಕ್ಷೇತ್ರದಲ್ಲಿ ಪ್ರಾಣತ್ಯಾಗ ಮಾಡಿದವರಿಗೆ ಮೋಕ್ಷವೂ ಖಚಿತವೆಂಬುದು ಸ್ಪಷ್ಟವಾಗುತ್ತದೆ. ಇನ್ನೊಂದು ಪುರಾಣ ಕಥೆ ಅಗ್ನಿದೇವನ ಬಗ್ಗೆ. ದೇವಾಸುರ ಯುದ್ಧದ ವೇಳೆ ಅಸುರರು ಸಮುದ್ರದಲ್ಲಿ ಅಡಗಿಕೊಂಡರು. ಅವರನ್ನು ನಾಶ ಮಾಡಲು ಇಂದ್ರನು ಅಗ್ನಿಗೆ ಸಮುದ್ರವನ್ನು ಒಣಗಿಸು ಎಂದು ಆಜ್ಞಾಪಿಸಿದ. ಆದರೆ ಅಲ್ಲಿ ಜೀವಿಸುತ್ತಿದ್ದ ನೀರಿನ ಪ್ರಾಣಿಗಳನ್ನು ಹಾನಿ ಮಾಡಲು ಇಷ್ಟಪಡದ ಅಗ್ನಿಯ ಕಾರ್ಯವನ್ನು ನಿರಾಕರಿಸಿದ.
ಕೋಪಗೊಂಡ ಇಂದ್ರನು ಅಗ್ನಿಗೆ ಮಾನವನಾಗಿ ಹುಟ್ಟುವ ಶಾಪ ನೀಡಿದ. ಮಾನವ ರೂಪದಲ್ಲಿ ಈ ಕ್ಷೇತ್ರದಲ್ಲಿ ಜನಿಸಿದ ಅಗ್ನಿ ಒಂದು ಪವಿತ್ರ ತೀರ್ಥವನ್ನು ನಿರ್ಮಿಸಿ ಪ್ರತಿದಿನ ಅದರಲ್ಲಿ ಸ್ನಾನ ಮಾಡಿ ವಿಜಯಾಸನ ಪೆರುಮಾಳನ್ನು ಭಕ್ತಿಯಿಂದ ಪೂಜಿಸಿದನು. ಅಗ್ನಿಯ ಭಕ್ತಿಯಿಂದ ಸಂತೋಷಗೊಂಡ ಪೆರುಮಾಳು ಅವನಿಗೆ ಶಾಪವಿಮೋಚನ ನೀಡಿ ದೇವರೂಪವನ್ನು ಮರುನೀಡಿದರು. ಅದರಿಂದ ಈ ಕ್ಷೇತ್ರದ ಅಗ್ನಿ ತೀರ್ಥವು ಅಪಾರ ಖ್ಯಾತಿಯನ್ನು ಪಡೆದಿದೆ. ಈ ಕಥೆಗಳು ಕೇವಲ ಪುರಾಣ ಕಾಲದ ಕಾವ್ಯಗಳಲ್ಲವು, ಕರುಣೆ, ವಿನಯ ಮತ್ತು ಭಕ್ತಿಯ ಆಳವಾದ ಸತ್ಯಗಳನ್ನು ಸಾರುತ್ತವೆ. ವರಗುಣಮಂಗೈ ದಿವ್ಯದೇಶವು ಕರುಣೆಯ ಪ್ರತೀಕವಾಗಿದ್ದು ಭಕ್ತರ ತಿಳಿಯುವ ಶ್ರೀಮನ್ನಾರಾಯಣನ ಮಹಾಕೃಪೆಯನ್ನು ಪ್ರತಿಬಿಂಬಿಸುತ್ತದೆ. ನವತಿರುಪತಿಗಳಲ್ಲಿ ಚಂದ್ರಸ್ಥಳವಾಗಿ ನಮ್ಮಾಳ್ವಾರ್ ಮಂಗಳಾಶಾಸನ ಮಾಡಿದ ಪುಣ್ಯಕ್ಷೇತ್ರವಾಗಿ ಈ ಸ್ಥಳವು ಇಂದಿಗೂ ಭಕ್ತರಿಗೆ ಶಾಂತಿ, ಸಮೃದ್ಧಿ ಹಾಗೂ ಮೋಕ್ಷವನ್ನು ಅನುಗ್ರಹಿಸುತ್ತಿದೆ. ಬನ್ನಿ ವರಗುಣಮಂಗೈಗೆ ಹೋಗೋಣ.